ಎರಡು ಸಾವಿರದ ಮೂವತ್ತರಲ್ಲಿ ಯುವ ಒಲಿಂಪಿಕ್ಸ್ ಮತ್ತು ಎರಡು ಸಾವಿರದ ಮೂವತ್ತಾರರಲ್ಲಿ ಬೇಸಿಗೆ ಒಲಿಂಪಿಕ್ಸ್ ಆತಿಥ್ಯ ವಹಿಸಲು ಭಾರತ ಬಿಡ್ ಮಾಡಲಿದೆ ಎಂದು ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವ ಡಾ ಮನ್ಸುಖ್ ಮಾಂಡವೀಯ ದೆಹಲಿಯಲ್ಲಿಂದು ತಿಳಿಸಿದ್ದಾರೆ. ನಲವತ್ನಾಲ್ಕನೇ ಒಲಿಂಪಿಕ್ ಕೌನ್ಸಿಲ್ ಆಫ್ ಏಷ್ಯಾ ಸಾಮಾನ್ಯ ಸಭೆಯನ್ನು ಉದ್ದೇಶಿಸಿ ಅವರು, ಸರ್ಕಾರವು ಕ್ರೀಡಾ ಬಜೆಟ್ ಅನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸುಮಾರು ನೂರ ನಲವತ್ಮೂರು ಮಿಲಿಯನ್ ಡಾಲರ್ಗಳಿಂದ ಪ್ರಸ್ತುತ ಸುಮಾರು ನಾನೂರ ಎಪ್ಪತ್ತು ಮಿಲಿಯನ್ ಡಾಲರ್ಗಳಿಗೆ ಹೆಚ್ಚಿಸಿದೆ. ಪರಿಣಾಮವಾಗಿ ಏಷ್ಯನ್ ಗೇಮ್ಸ್ನಲ್ಲಿ ನೂರ ಏಳು ಪದಕಗಳು ಮತ್ತು ಏಷ್ಯನ್ ಪ್ಯಾರಾ ಗೇಮ್ಸ್ನಲ್ಲಿ ನೂರ ಹನ್ನೊಂದು ಪದಕಗಳೊಂದಿಗೆ ಉನ್ನತ ಸಾಧನೆಯನ್ನು ದೇಶ ಮಾಡಿದೆ. ಸೋತವರು ಯಾರೂ ಇಲ್ಲ, ನಾವು ಗೆದ್ದವರು ಮತ್ತು ಕಲಿಯುವವರು ಮಾತ್ರ ಎಂಬ ಸಂದೇಶವನ್ನು ಕ್ರೀಡಾಪಟುಗಳು ರೂಢಿಸಿಕೊಳ್ಳಬೇಕು. ಕ್ರೀಡೆಗಳು ಸ್ಪರ್ಧೆಯನ್ನು ಮೀರಿ ರಾಷ್ಟ್ರಗಳನ್ನು ಒಂದುಗೂಡಿಸುತ್ತದೆ ಎಂದು ತಿಳಿಸಿದರು.
Development through our flagship programs Khelo India, Let's Play India scheme with an annual budget of one hundred nineteen million U S dollar aims to create a mass movement and promote excellence in sports across the country.
Our government in India has
ಕೇಂದ್ರ ಆರೋಗ್ಯ ಸಚಿವ ಜೆ ಪಿ ನಡ್ಡಾ, ಕ್ರೀಡೆಯು ಹೇಗೆ ವೈವಿಧ್ಯಮಯ ಜನರನ್ನು ಒಟ್ಟುಗೂಡಿಸುತ್ತದೆ ಮತ್ತು ಸಹೋದರತ್ವದ ಭಾವನೆಯನ್ನು ಮೂಡಿಸುತ್ತದೆ ಎಂಬುದಕ್ಕೆ ಒಲಿಂಪಿಕ್ ಕೌನ್ಸಿಲ್ ಆಫ್ ಏಷ್ಯಾವೇ ಸಾಕ್ಷಿಯಾಗಿದೆ. ಇಲ್ಲಿ ತೆಗೆದುಕೊಂಡ ನಿರ್ಧಾರವು ಏಷ್ಯಾದ ಕ್ರೀಡಾಪಟುಗಳ ಭವಿಷ್ಯವನ್ನು ಮತ್ತು ಖಂಡದಾದ್ಯಂತ ವಿಶಾಲವಾದ ಕ್ರೀಡಾ ಸ್ಫೂರ್ತಿಯನ್ನು ರೂಪಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
and O D I Cricket World Cup in two thousand twenty-three. Organizing sports is not only a platform for competition, but it is also a means of communication between cultures and countries.